ಇದು ನಮಗೆ ಒಂದು ಎ ಟಿ ಎಂ ಮಷೀನ್ ಇದ್ದ ಹಾಗೆ. ಹೌದು ವೀಕ್ಷಕರೇ, ನಮ್ಮ ಮನೆಯಲ್ಲಿ ನಮ್ಮ ತೋಟದಲ್ಲಿ ನಮಗೆ ಎ ಟಿ ಎಂ ಮಷೀನ್ ಬೇಕಾ? ಮತ್ತು ಇದರಲ್ಲಿ ಒಂದು ಒಂದು ಗುಟ್ಟು ಅಂತ ಅಂತ ಹೇಳಿ ನಿಮ್ಗೆ ಹೇಳ್ತೇನೆ ವೀಕ್ಷಕರೇ. ಇದರೊಂದು ಗುಟ್ಟು ಏನಪ್ಪಾ ಅಂತ ಹೇಳಿದರೆ, ಯಾವತ್ತೂ ಕೈ ಬಿಡುವುದಿಲ್ಲ. ಇದು ನನಗೆ ಕೈ ಬಿಟ್ಟಿಲ್ಲ, ಅದಕ್ಕೆ ನಾನು ಇದನ್ನು ಕೈ ಬಿಡುವುದಿಲ್ಲ. ನೀವು ಅದು ಆಳು ಹಚ್ಚಿ ಮಾಡಿದ್ರು ಆ ಆಳಿನ ದುಡ್ಡು ಆ ಎಲೆಗಳಲ್ಲಿ ಹೋಗ್ಬಿಡುತ್ತೆ. ನಿಮಗೆ ಈ ಮೊಗ್ಗಿನ ಒಂದು ನಿಟ್ಟು ನಿಟ್ಟು ನಿಮ್ಗೆ ಉಳಿತಾಯ. ಈ ಗಿಡ ನಮಗೆ ಒಂದು ಕಷ್ಟ ಕಾಲದಲ್ಲಿ ತುಂಬಾನೇ ತುಂಬ ಹೆಲ್ಪ್ ಆಗಿದೆ. ಕಷ್ಟ ಕಾಲದಲ್ಲಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನಾವು ಇದು ಕೃಷಿ ಮಾಡಬೇಕು ಇಲ್ವೋ, ಅದ್ರ ಮೇಲೆ ಹೆಚ್ಚಾಗಿ ಒಂದು ತುಂಬ ದೊಡ್ಡ ದಪ್ಪ ಹೇರಿಗಳನ್ನ ಕಟ್ ಮಾಡಬಾರ್ದು. ಇಂಥ ಒಂದು ಸಣ್ಣ ಸಣ್ಣ ಹೇರಿಗಳು ಇರುತ್ತಲ್ಲ, ಇಂಥ ಹೇರಿಗಳನ್ನ ಕಟ್ ಮಾಡಿ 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 ಕೆಳಗೆ ಬೀಸಾಕಿ ಏಯ್ಟಿ ಪರ್ಸೆಂಟ್ ನಿಮಗೆ ಬರ್ತಾ ಇದೆಯಾ ಇಳುವರಿ ಅಂತ ಹೇಳಿದ್ರೆ ಅದು ninety to ninety five percent ಆಗಿ ಇನ್ಕ್ರೀಸ್ ಮಾಡುತ್ತೆ. ಇದಕ್ಕೆ ಕಾವಲುಗಾರರ ಅವಶ್ಯಕತೆಯೂ ಇಲ್ಲ. ಯಾಕಂತ ಹೇಳಿದ್ರೆ ಇದಕ್ಕೆ ಯಾವ ಇದಕ್ಕೆ ಯಾವ ಕಳ್ಳರ ಒಂದು ಕಾಟನೂ ಇಲ್ಲ, ಮತ್ತೆ ಯಾವುದೇ ಒಂದು ಕೀಟದ ಬಾಧೆ ಇಲ್ಲ. ಹಲೋ ಹೈ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Krishi Kalyana. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ವಿಶೇಷವಾದಂತಹ ಒಂದು ಬೆಳೆಯ ಬಗ್ಗೆ ಮಾಹಿತಿಯನ್ನು ತಂದಿದ್ದೇವೆ. ಹತ್ತು ಹಲವಾರು ಸಂಚಿಕೆಗಳಿಂದ ನಾವು ಒಂದು ನೀರಿನ ಬಗ್ಗೆ ಅಥವಾ ಒಂದು ನೀರಿಗೆ ಒಂದು ಕಾಂಪ್ರೆಸರ್ ಪಂಪ್ಗಳ ಬಗ್ಗೆ ಇದರ ಬಗ್ಗೆ ಒಂದು ನಾವು ಮಾಹಿತಿಯನ್ನು ಹಾಕ್ತಾ ಇದ್ವಿ. ಅದರಲ್ಲಿ ನಮಗೆ ಜನರು ತುಂಬ, ನಮ್ಮ ರೈತರು ನಮಗೆ ಕಾಲ್ ಮಾಡಿ ಕೇಳಿದರು, ತುಂಬಷ್ಟು ಜನರು ನೀರಿಗಾಗಿ ತುಂಬ ಪರದಾಡ್ತಿದ್ದಾರೆ. ಹಾಗಾಗಿ ನಮ್ಮ ಒಂದು ಯೋಚನೆಯಲ್ಲಿ ಬಂತು, ಈ ನೀರಿಗೆ ಇಷ್ಟು ಪರದಾಡುತ್ತಿರುವಂತಹ ರೈತರಿಗೆ ನಾವು ಏನನ್ನ ನಾವು ಕೊಡುಗೆಯಾಗಿ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಇವತ್ತಿನ ಸಂಚಿಕೆನ ತಂದಿದ್ದೇವೆ ವೀಕ್ಷಕರೇ. ಅದು ಏನಪ್ಪಾ ಅಂತ ಹೇಳಿದರೆ, ನೀರು ಇಲ್ಲದೆ ನಾವು ಯಾವ ಕೃಷಿಯನ್ನು ಮಾಡಬಹುದು ಅನ್ನುವಂಥ ಒಂದು ಯೋಚನೆಯಲ್ಲಿ ನಾವು ಬಂದಾಗ ನಮಗೆ ಮೊಟ್ಟಲ ಮೊಟ್ಟ ಮೊದಲು ನಮಗೆ ಹೊಳೆದಿದ್ದು ಈ ದಾಲ್ಚಿನ್ನಿ ಕೃಷಿ. ಹೌದು ವೀಕ್ಷಕರೇ, ಇದು ಒಂದು ಚಿನ್ನ ಇದ್ದಂತೆ, ಚಿನ್ನದ ಗಣಿ ಇದ್ದಂತೆ. ಅದಕ್ಕೆ ಮತ್ತೊಂದು ವಿಶೇಷತೆ ಏನಂತ ಹೇಳಿದರೆ, ಇದಕ್ಕೆ ಯಾವುದೇ ತರಹದ ನೀರಿನ ಅವಶ್ಯಕತೆ ಇಲ್ಲ. ಎರಡನೇದಾಗಿ ಯಾವುದೇ ತರಹದ ಒಂದು ಗೊಬ್ಬರ, ಫರ್ಟಿಲೈಸರ್ ಅವಶ್ಯಕತೆ ಇಲ್ಲ. ಯಾವುದೇ ಔಷಧಿಯ ಉಪಚಾರಗಳ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾವುದೇ ಔಷಧಿಗಳನ್ನು ಸಿಂಪಡಣೆ ಮಾಡುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ಮತ್ತೊಂದು ವಿಶೇಷತೆ ಏನಂತ ಹೇಳಿದ್ರೆ, ಇದಕ್ಕೆ ಯಾವ ಕಳ್ಳರ ಒಂದು ಕಾಟನೂ ಇಲ್ಲ, ಮತ್ತೆ ಯಾವುದೇ ಒಂದು ಕೀಟದ ಬಾಧೆ ಇಲ್ಲ. ಹಾಗೇನೆ ಮತ್ತೆ ಯಾವುದೇ ಒಂದು ಪ್ರಾಣಿಗಳ, ಜಾನುವಾರುಗಳ ಒಂದು ಕಾಟ ಕೂಡ ಇದಕ್ಕೆ ಇಲ್ಲ. ಹಾಗಾದ್ರೆ ಇದು ವಿಶೇಷವಾದಂತಹ ಒಂದು ದಾಲ್ಚಿನ್ನಿ ಕೃಷಿ ಹೇಗೆ ಮಾಡಬೇಕು, ಇದನ್ನು ಯಾವ ರೀತಿಯಲ್ಲಿ ನಾವು ಇದನ್ನ ಮಾಡ್ಕೊಂಡು ಹೋಗಬೇಕು, ಯಾವ ಜಾಗಕ್ಕೆ ಯಾವ ನೆಲಕ್ಕೆ ಇದು ಸೂಕ್ತ ಅನ್ನುವಂಥ ಒಂದು ಎಲ್ಲ ಒಂದು ಒಂದು ಮಾಹಿತಿಯನ್ನು ಇವತ್ತು ನಾವು ಪಡೆದುಕೊಳ್ಳೋಣ ಬನ್ನಿ ವೀಕ್ಷಕರೇ. ನಮ್ಮಿಂದ ನೀರು ಪೂರೈಸ್ಲಿಕ್ಕೆ ಆಗ್ತಿಲ್ಲ, ಓಕೆ. ನಮ್ಮಿಂದ ಅದರೊಂದು ಉಪಚಾರವನ್ನು ಮಾಡ್ಲಿಕ್ಕೆ ಆಗ್ತಿಲ್ಲ, ಅಷ್ಟು ಶಕ್ತಿನೂ ಇಲ್ಲ, ಓಕೆ. ನಮಗೆ ರಸಗೊಬ್ಬರಗಳನ್ನು ಒಂದು ಮಾಡುವಂಥ ಒಂದು ನಮ್ಮ ಹತ್ರ ಹಣ ಇಲ್ಲ, ಅದಕ್ಕೆ ಅಷ್ಟು ಶಕ್ತಿನೂ ಇಲ್ಲ ನಮ್ಮ ಹತ್ರ. ಆ ಆಳುಗಳನ್ನು ಹಿಡಿದು ಕೆಲಸ ಮಾಡುವಂಥ ಅವಶ್ಯಕತೆ ಇಲ್ಲ, ಒಂದು ನಮ್ಮ ಕೈಯಲ್ಲಿ ಸಾಧ್ಯವಿಲ್ಲ ಅಂತ ಒಂದು ಸ್ವಲ್ಪ ಜನ ಇರ್ತಾರೆ. ಅವು ಅವರಿಗೂ ಒಂದು ಇದು ವರದಾನವಾಗುವಂತಹ ಬೆಳೆ. ನೋಡಿ ವೀಕ್ಷಕರೇ, ಇದು ದಾಲ್ಚಿನ್ನಿ.
ಇದು ಈಗ ಬೀಜವಾಗಿದೆ. ಇದಕ್ಕೂ ನಾವು ಇದಕ್ಕೆ ಮುನ್ನವೇ ನಾವು ಇದನ್ನು ಕೀಳಬೇಕಾಗುತ್ತೆ. ಇದಕ್ಕೆ ಮೊಗ್ಗುಗಳು ಅಂತ ಹೇಳ್ತೇವೆ. ಈ ಮೊಗ್ಗಿನ ಏನು ವಿಶೇಷತೆ ಅಂತ ಹೇಳಿದರೆ, ಹಿಂದಿನ ಒಂದು ಕೆಲವು ವರ್ಷಗಳ ಹಿಂದೆ ಇದಕ್ಕೆ ಒಂದು ಐದುನೂರಿಂದ ಆರುನೂರು ರೂಪಾಯಿ ಕೆ ಜಿಯ ಒಂದು ಬೆಲೆ ಇತ್ತು. ಈಗಿನ ಕಾಲದಲ್ಲಿ ಈ ವರ್ಷ ಇದಕ್ಕೆ ನಾ ಒಂದು ಸಾವಿರದ ನಾಲ್ಕುನೂರು ರೂಪಾಯಿ ಕೆ ಜಿ. ಅಂದರೆ ಇದು ನಮಗೆ ಒಂದು ಎ ಟಿ ಎಮ್ ಮಷಿನ್ ಇದ್ದ ಹಾಗೆ. ಹೌದು ವೀಕ್ಷಕರೇ, ನಮ್ಮ ಮನೆಯಲ್ಲಿ ನಮ್ಮ ತೋಟದಲ್ಲಿ ನಮಗೆ ಎ ಟಿ ಎಮ್ ಮಷಿನ್ ಬೇಕಾ ಅಂತ ಹೇಳಿದರೆ ನೀವು ದಾಲ್ಚಿನ್ನಿ ಕೃಷಿಯನ್ನು ಮಾಡಿ. ಇವನ್ ನೀವು ಎ ಟಿ ಎಮ್ ಮಷಿನ್ ಇಟ್ಟರೂ ಕೂಡ ಅದಕ್ಕೆ ಕಾವಲುಗಾರ ಇರಬೇಕಾಗುತ್ತೆ. ಇದಕ್ಕೆ ಕಾವಲುಗಾರರ ಅವಶ್ಯಕತೆಯೂ ಇಲ್ಲ. ಯಾಕಂತ ಹೇಳಿದರೆ ಇದಕ್ಕೆ ಯಾವ ಕೀಟ ಬಾಧೆಯೂ ಇಲ್ಲ, ಯಾವುದೇ ಪ್ರಾಣಿಯ ಒಂದು ಕಾಟನೂ ಇಲ್ಲ ಇದಕ್ಕೆ. ಹಾಗೆ ಇದು ಯಾವ ಪಕ್ಷಿ ಪ್ರಾಣಿಗಳು ಇದಕ್ಕೆ ತಿನ್ನುವುದಿಲ್ಲ, ಮೂಸು ನೋಡುವುದೂ ಇಲ್ಲ. ಹಾಗಾದರೆ ಇಂಥ ಕೃಷಿಗೆ ನಾವು ಯಾಕೆ ಬಿಡಬೇಕು ಸುಮ್ಮನೆ? ಸುಮಾರಷ್ಟು ನಮ್ಮ ರೈತರು ಹಾಳಾದ ಜಮೀನನ್ನು ಹಾಗೆ ಬಿಟ್ಟಿದ್ದಾರೆ, ಅಥವಾ ಒಂದು ಮಳೆಗಾಲದ ಒಂದು ಬೆಳೆಯನ್ನು ತಗೊಳ್ತಾರೆ, ಅದರಲ್ಲಿ ಜೋಳ ಆಗಿರಬಹುದು ಅಥವಾ ಬೇರೆ ಇನ್ನ ಬೆಳೆಗಳನ್ನು, ಮಳೆಗಾಲದ ಬೆಳೆಗಳನ್ನು ಮಾತ್ರ ತಗೊಳ್ತಾರೆ. ನೀರಿನ ತೊಂದರೆ ಇದ್ದು ಅದಕ್ಕೆ ಮಳೆಗಾಲದ ಬೆಳೆಗೆ ಮಾತ್ರ ಸೀಮಿತವಾಗಿ ನಮ್ಮ ಜಾಗವನ್ನು ಇಡ್ತಾರೆ ವೀಕ್ಷಕರೇ. ಈಗ ಅದರ ಅವಶ್ಯಕತೆಯೇ ಇಲ್ಲ. ಹಾಗಾದರೆ ಇದರ ಒಂದು ಸತ್ಯ ಏನು ನಾವು ಯೂಟ್ಯೂಬಲ್ಲಿ ಹೆಚ್ಚು ನಾವು ನೋಡ್ತಿರ್ ನೋಡಿರ್ತೇವೆ. ಆದರೆ ನಮ್ಗೆ ಅದನ್ನು ಹೇಗೆ ಮಾಡಬೇಕು, ಅದರ ಕೃಷಿ ಬಗ್ಗೆ ಸತ್ಯ ಏನಿದೆ ಅನ್ನುವಂಥ ಒಂದು ಚಿಂತೆ ನಮ್ಮ ರೈತರಲ್ಲಿ ನಾವು ಕಾಣ್ ಕಂಡಿದ್ದೇವೆ. ಹಾಗಾಗಿ ನಾವು ಹಿಂದಿನ ಸಂಚಿಕೆಯಲ್ಲಿ ನಾವು ಇದರ ದಾಲ್ಚಿನ್ನಿ ಬಗ್ಗೆ ಕೃಷಿ ಹಾಕಿದಾಗೂ ಕೂಡ ನಮ್ಮ ಸುಮಾರು ನಮ್ಮ ರೈತರು ನಮಗೆ ಇದರ ಒಂದು ಮಾಹಿತಿ ನಮಗೆ ಸರಿಯಾಗಿ ಕೊಡಿ ಸರ್, ನಮಗೆ ಇದು ಮಾಡ್ಬೋದಾ, ಮಾಡಿದರೆ ಆಗುತ್ತಾ, ಇದು ಮಾರ್ಕೆಟ್ ಎಲ್ಲಿದೆ ಇನ್ನುವಂಥ ತುಂಬಷ್ಟು ಪ್ರಶ್ನೆಗಳು ನಮ್ಮ ರೈತರಲ್ಲಿ ಕಾಣ್ತಿದ್ದಾವೆ. ನೋಡಿ ವೀಕ್ಷಕರೇ, ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ಇದಕ್ಕೆ ಯಾವುದೇ ಥರದ ನೀರು ಅವಶ್ಯಕತೆ ಇಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೇನೆ, ಯಾವುದೇ ಥರದ ನೀರಿನ ಅವಶ್ಯಕತೆ ಇಲ್ಲ. ನೀವು ಫಸ್ಟ್ ಮುಂಗಾರಿಗೆ ಏನು ನೀವು ಗಿಡಗಳನ್ನು ತಂದು ನಾಟಿ ಮಾಡ್ತೀರಾ, ಆ ಮಳೆಗಾಲದ ನೀರು ಮಾತ್ರ ಸಾಕು. ನೀವು ಎಕ್ಸ್ಟರ್ನಲ್ ಆಗಿ ಇದಕ್ಕೆ ಯಾವುದೇ ಥರದ ನೀರು ಕೊಡುವಂಥ ಅವಶ್ಯಕತೆ ಇಲ್ಲೇ ಇಲ್ಲ. ಹಾಗೆ ಮತ್ತು ಯಾವುದೇ ಥರದ ಗೊಬ್ಬರನೂ ಕೊಡುವಂಥ ಅವಶ್ಯಕತೆ ಇಲ್ಲ. ಆದರೆ ನಿಮಗೆ ಸ್ವಲ್ಪ ಗಿಡಗಳು ಚೆನ್ನಾಗಿ ಬೆಳೆಸಬೇಕು ಅಂತ ಹೇಳಿದರೆ ನೀವು ಇದಕ್ಕೆ ವರ್ಷದಲ್ಲಿ ಮಳೆಗಾಲದ ಮುಂಚೆ ಮುಂಚಿತವಾಗಿ ಮುಂಗಾರು ಮಳೆಯಲ್ಲಿ ನೀವು ಇದಕ್ಕೆ ವರ್ಷಕ್ಕೆ ಒಂದ್ಸಲ ಪೊಟ್ಯಾಶ್ ಗೊಬ್ಬರವನ್ನು ಯೂಸ್ ಮಾಡ್ಬೋದು. ಪೊಟ್ಯಾಶ್ ಗೊಬ್ಬರದಿಂದ ಏನಾಗುತ್ತೆ ಅಂತ ಹೇಳಿದರೆ, ಪೊಟ್ಯಾಶ್ ಗೊಬ್ಬರ ಯಾವುದೇ ಬೆಳೆಯಾಗಿರಲಿ, ನಾವು ನಟ್ಸ್ಗಳನ್ನು ಅಂತ ಹೇಳ್ತೇವೆ ಅಥವಾ ಬೀಜಗಳನ್ನು ಏನು ಉಪಯೋ ಬಳಸ್ತೇವೆ ಅಂತ, ಅಥವಾ ಹೂಗಳನ್ನು ಹೆಚ್ಚು ಬರಲಿಕ್ಕೆ ನಾವು ಯಾವ ಗೊಬ್ಬರ ಬಳಸ್ತೇವೆ ಅಂತ ಹೇಳಿದ್ರೆ ಪೊಟ್ಯಾಶ್ ಅಂತ ಇರುತ್ತೆ. ಆ ಪೊಟ್ಯಾಶನ್ನು ನಾವು ಒಂದು ಯೂಸ್ ಮಾಡಿಕೊಂಡ್ರೆ ಸಾಕು. ಅದಕ್ಕೆ ಬಹಳಷ್ಟು ನಿಮಗೆ ಇನ್ನೂ ಅಂತ ಒಂದು ಏಯ್ಟಿ ಪರ್ಸೆಂಟ್ ನಿಮಗೆ ಬರ್ತಾ ಇದೆಯಾ ಇಳುವರಿ ಅಂತ ಹೇಳಿದರೆ ಅದು ninety to ninety five ಪರ್ಸೆಂಟಾಗಿ increase ಮಾಡುತ್ತೆ. ಅದಕ್ಕೆ ನಾವು ಪೊಟ್ಯಾಶ್ ಗೊಬ್ಬರನ ಯೂಸ್ ಮಾಡ್ಕೋಬೋದು, ಇಲ್ಲದಿದ್ದರೆ ಅದರ ಅವಶ್ಯಕತೆ ಕೂಡ ಇಲ್ಲ. ವೀಕ್ಷಕರೇ, ಈಗ ನಾನು ನಮಗೆ ನಮ್ಮ ರೈತ ಬಾಂಧವರು ವಾಟ್ಸಪ್ ಮುಖಾಂತರ ಅಥವಾ ಕಾಲ್ ಮಾಡಿ ಅಥವಾ ನಮ್ಮ ಕಮೆಂಟ್ ಮುಖಾಂತರ ಕೇಳುವಂಥ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದೇನೆ. ನಮಗೆ ಜಾಸ್ತಿಯಾಗಿ ನಮ್ಮ ರೈತರು ಕೇಳಿರುವಂಥದ್ದು ಪ್ರಶ್ನೆ ಅಂತ ಹೇಳಿದರೆ, ಇದರ ನಾಟಿ ಪದ್ಧತಿ ಹೇಗೆ ಮಾಡಬೇಕು ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಇದ್ರ ಬಗ್ಗೆ ನಮಗೆ ನಿಮಗೆ ಹೇಳಬೇಕಂತ ಹೇಳಿದರೆ, ಒಂದು ಸಸಿಯನ್ನು ನೀವು ತಗೊಂಡ್ರೆ, ಒಂದು ವರ್ಷದ ಸಸಿ ನೀವು ತಗೊಂಡ್ರೆ ಸುಮಾರಾಗಿ ಒಂದು ಎರಡು ಒಂದರಿಂದ ಒಂದೂವರೆ ಅಡಿ ಎತ್ತರವಾಗಿರುತ್ತೆ. ಈ ನಾಟಿ ಈ ಒಂದು ಸಸಿಯನ್ನು ನೀವು ನಾಟಿ ಮಾಡ್ಬೇಕಂತ ಹೇಳಿದ್ರೆ ಒಂದು ಬೈ ಒಂದು ಅಡಿಯ ಒಂದು ಗುದ್ದನ್ನು ತೆಗೆದು, ಅಥವಾ ಅದಕ್ಕೆ ಸ್ವಲ್ಪ ನಿಮ್ಮ ಕವರ್ ದೊಡ್ಡದಾಗಿದ್ದರೆ ಅವರು ಒಂದು ಎರಡು ಎರಡೂವರೆ ಕೆ ಜಿ ಕವರನ್ನು ಹಾಕಿದರೆ ನೀವು ಎರಡರಿಂದ ಎರಡೂವರೆ ಅಥವಾ ಒಂದೂವರೆ ಒಂದೂವರೆ ಗುದ್ದನ್ನು ತೆಗೆದು ಅದರಲ್ಲಿ ನೀವು ಇದನ್ನು ನಾಟಿ ಮಾಡಬೇಕಾಗುತ್ತೆ. ನಾಟಿ ಮಾಡೋದು ಸುಮ್ ತುಂಬ ಸಿಂಪಲ್ ಆಗಿದೆ. ಒಂದೂವರೆ ಒಂದೂವರೆ ಅಡಿದು ಗುದ್ದನ್ನು ತೆಗೆದು ಅದರ ಒಂದು ಕವರ್ ಇಟ್ಟು ಅದರಲ್ಲಿ ಮಣ್ಣು, ಮಳೆಗಾಲದಲ್ಲಿ ನಿಮ್ಮ ಏರಿಯಾದಲ್ಲಿ ಮಳೆ ಜಾಸ್ತಿ ಆಗ್ತಾ ಇದ್ರೆ ನೀವು ಆವಾಗ ನೀವು ಫುಲ್ ಆ ಗುದ್ದನ್ನು ಮುಚ್ಚಬೇಕು. ಅದರಲ್ಲಿ ನೀರು ನಿಲ್ ನಿಲ್ಲದೇ ಇರುವಂತಹ ಒಂದು ಒಂದು ಗುದ್ದನ್ನು ಮಾಡಬೇಕು, ನೀರು ನಿಲ್ಲಬಾರ್ದು ಅದರಲ್ಲಿ, ಆ ಥರ ಮಾಡಬೇಕು. ಅದೇ ನಿಮಗೆ ಸ್ವಲ್ಪ ಮಳೆಗಾಲ ಮುಗಿತಾ ಬಂದಾಗ ನೀವು ನಾಟಿ ಮಾಡಿದರೆ ಅದಕ್ಕೆ ಸೈಡಿಗೆ ಒಂದು ಗುದ್ದನ್ನು ಇಟ್ಟು, ಸೈಡಿಗೆ ಎರಡು ಒಂದು ಗುದ್ದನ್ನು ಇಟ್ಕೊಟ್ಟು ಲಾಸ್ಟಿಗೆ ಫಸ್ಟ್ ಒಂದು ಏನು ನೀವು ನಾಟಿ ಮಾಡಿರ್ತಾ ಅದಕ್ಕೆ ನೀರನ್ನು ಸ್ವಲ್ಪ ಸಿಗುವಂತಂಗೆ ಒಂದು ಗುದ್ದನ್ನು ಮಾಡಿಟ್ಟು ಕೊಡಿ. ಎರಡನೇ ಪ್ರಶ್ನೆ ಏನಂತ ಹೇಳಿದರೆ, ಇದಕ್ಕೆ ನಮಗೆ ಸಸಿಗಳು ಎಲ್ಲಿ ಸಿಗುತ್ತೆ ಸರ್ ಅಂತ ಒಂದು ಪ್ರಶ್ನೆಯನ್ನು ಮಾಡ್ತಾರೆ. ನೋಡಿ, ಯಾವುದೇ ತರಹದ ಒಂದು ಯಾವುದೇ ಒಂದು ಮಲೆನಾಡಿನ ನರ್ಸರಿ ಆಗಿರಬಹುದು, ಅಲ್ಲಿನ ನಿಮಗೆ ಈ ಸಸಿಗಳು ಸಾಮಾನ್ಯವಾಗಿ ನಿಮಗೆ ಸಿಗ್ತವೆ. ಅದರ ಒಂದು ರೇಟ್ ಬಂದುಬಿಟ್ಟು ಸುಮಾರು ಅರವತ್ತರಿಂದ ಎಂಬತ್ತು ರೂಪಾಯಿವರೆಗೆ ಇರುತ್ತೆ. ಆ ಗಿಡದ ಮೇಲೆ ಡಿಪೆಂಡ್ ಆಗಿರುತ್ತೆ, ಆ ಒಂದು ಏರಿಯಾ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೆಯೇ ಇದಕ್ಕೆ ನೀವು ಸಸಿಗಳನ್ನು ನಿಮಗೆ ಸಿಗ್ತಾ ಇಲ್ಲ ಅಂತ ಹೇಳಿದರೆ ನೀವು ಬೀಜವನ್ನು ತರಿಸ್ಕೋಬೋದು. ಬೀಜವನ್ನು ತಂದು ನೀವು ಇದನ್ನು ಸಸಿಯನ್ನು ಮಾಡ್ಕೋಬಹುದು. ತುಂಬ ಈಸಿಯಾಗಿ ಬೀಜಗಳು ಹುಟ್ಟುತ್ತವೆ. ಅದರ ಬಗ್ಗೆ ನಾವು ಹಿಂದಿನ ಸಂಚಿಕೆಯಲ್ಲಿ ಒಂದು ಮಾಹಿತಿಯನ್ನು ಕೂಡ ಹಾಕಿದ್ದೇವೆ, ಯಾವ ಥರ ಬೀಜವನ್ನು ನಾವು ನಾಟಿ ಮಾಡಬೇಕು ಅಂತ ಹೇಳಿ. ಅದನ್ನು ನೀವು ಇದರ ಲಿಂಕನ್ನು ನಾವು ಕೆಳಗಡೆ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇವೆ, ಅಲ್ಲಿ ಹೋಗಿ ನೀವು ನೋಡಬಹುದು. ಹಾಗೇನೇ ವೀಕ್ಷಕರೇ, ನಿಮ್ಮ ಭಾಗದ ಒಂದು ಕೃಷಿ ಇಲಾಖೆಯಲ್ಲಿಯೂ ಕೂಡ ನೀವು ಒಂದು ಮಾಹಿತಿಯನ್ನು ನೀವು ಪಡ್ಕೋಬೋದು, ಸಸಿಗಳು ಎಲ್ಲಿ ಸಿಗ್ತವೆ ಅಂತ. ಅಥವಾ ಅವರನ್ನು ಅವರ ಕೂಡ ನಿಮ್ಗೆ ಪೂರೈಸಿ ಕೊಡ್ತಾರೆ, ಅಲ್ಲಿ ಒಂದ್ಸಲ ವಿಚಾರಣೆ ಮಾಡಿ ನೋಡಿ, ಅಲ್ಲಿ ನಿಮಗೆ ಸಸಿಗಳನ್ನು ಸಿಗಬಹುದು. ನಾಲ್ಕನೇ ಪ್ರಶ್ನೆ ಏನಪ್ಪಾ ಅಂತ ಹೇಳಿದರೆ, ಇದು ಫಲ ಯಾವಾಗ ಬಿಡುತ್ತೆ, ಇದರ ಒಂದು ನಾವು ಕೆಲಸಗಳನ್ನು ಏನು ಮಾಡಬೇಕು, ನಮ್ಗೆ ಏನು ಕೆಲಸ ಇರುತ್ತೆ ಇದರಲ್ಲಿ, ಅನ್ ಒಂದು ವರ್ಷದಲ್ಲಿ ಏನು ಕೆಲಸನ ಮಾಡಿಸ್ಬೇಕು ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳಿದರು. ಅದನ್ನು ಮೇಂಟೈನ್ ಹೇಗೆ ಮಾಡಬೇಕು ಅಂತ ಒಂದು ಪ್ರಶ್ನೆಯನ್ನು ಮಾಡಿದರು. ಅದಕ್ಕೆ ಹೇಳಿದ್ ಹೇಳಿದರೆ, ಒಂದು ಫಸ್ಟಿಗೆ ನಾವು ಗಿಡ ನಾಟಿ ಮಾಡಿದಾಗ ಒಂದು ಎರಡು ವರ್ಷ ಅದರ ಫಲಗಳನ್ನು ಫಲವನ್ನು ನಾವು ತಗೋಬಾರ್ದು. ಯಾಕಂದರೆ ಗಿಡಕ್ಕೆ ಬೆಳಿಲಿಕ್ಕೆ ಕೊಡಬೇಕು. ಗಿಡ ಎಷ್ಟು ಬೆಳಿಲಿಕ್ಕೆ ಕೊಡ್ತೀರಾ ಅಷ್ಟೇ ನಿಮಗೆ ನೆಕ್ಸ್ಟ್ ಫಸಲನ್ನು ಕೊಡುತ್ತೆ. ನೀವು ಸ್ಟಾರ್ಟಿಂಗ್ ನನ್ನ ಫಸಲು ಕೀಳಕ್ಕೆ ಹೋದರೆ ಈ ಗಿಡ ಅಲ್ಲೇ ಕುಬ್ಜ ಕುಬ್ಜವಾಗಿಬಿಡುತ್ತೆ. ನೀವು ಒಂದು ಎರಡು ವರ್ಷ ಅದನ್ನು ಬಿಡಿ, ನಂತರ ಮೂರನೇ ವರ್ಷದಿಂದ ಅದಕ್ಕೆ ಮೊಗ್ಗುಗಳು ಸ್ಟಾರ್ಟ್ ಆಗುತ್ತೆ. ಆವಾಗ ನೀವು ಅದನ್ನು ಈ ಮೊಗ್ಗುಗಳನ್ನು ತುಂಬ ಸಿಂಪಲ್ ಆಗಿ ಕೀಳಬಹುದು. ಇದಕ್ಕೆ ಒಬ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಮೊಗ್ಗು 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 ಗಿಡದಲ್ಲಿ ಹೀಗೆ ಈ ಥರ ಕೀಳ್ತಾ ಹೋಗ್ತಾರೆ, ಈ ಥರ ಗಿಡದಲ್ಲೇ ಕೀಳ್ತಾ ಹೋಗ್ತಾರೆ, ಈ ಥರ ಈ ಥರ ಹಿಂಗೆ ಹಿಂಗೆ ಗಿಡದಲ್ಲೇ ಕೀಳ್ತಾ ಹೋಗ್ತಾರೆ. ಆವಾಗ ನಿಮಗೆ ಲೇಬರ್ ಕಾಸ್ಟ್ ಹೆಚ್ಚಾಗುತ್ತೆ. ಅದನ್ನು ನೀವು ತಪ್ಪಿಸಲು ಕೆಳಗಡೆ ಒಂದು ಟಾರ್ಪಲನ್ನು ಹಾಸಿ ಇಂಥ ಒಂದು ಹೆರಿಗಳನ್ನು ಇಲ್ಲಿ ಇಲ್ಲಿಗೆ ಒಂದು ಇಂಥ ಹೆರಿ ಹೆರಿಗಳನ್ನು ಕಟ್ ಮಾಡಿ. ತುಂಬ ದೊಡ್ಡ ದಪ್ಪ ಹೆರಿಗಳನ್ನು ಕಟ್ ಮಾಡಬಾರ್ದು. ಇಂಥ ಒಂದು ಸಣ್ಣ ಸಣ್ಣ ಹೆರಿಗಳು ಇರುತ್ತಲ್ಲ, ಇಂಥ ಹೆರಿಗಳನ್ನು ಕಟ್ ಮಾಡಿ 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 ಕೆಳಗೆ ಬೀಸಾಕಿ ಅದರ ತುದಿ ತುದಿಗಳನ್ನು ಇದು ತಗೊಂಡು ಹೋಗಿ ಮನೆಯಲ್ಲೇ ಕುತ್ಕೊಂಡು ಆರಾಮಾಗಿ ಚಹಾ ಕುಡಿತಾ ನೀವು ಟಿವಿ ನೋಡ್ಕೊಂತ ಇದನ್ನು ಮುರ್ಕೊಂತ ಕೂತ್ಕೊಂಡು ನೀವು ಮನೆಯಲ್ಲೇ ಮಾಡ್ಬೋದು. ಯಾವುದೇ ಒಂದು ಲೇಬರಿನ ಅವಶ್ಯಕತೆ ಇಲ್ಲ.
ಈ ಈ ಥರ ಮೊಗ್ಗುಗಳನ್ನ ಮುರ್ಕೊಳ್ಳಿ. ಇದು ಬೀಜವಾಗಿದೆ. ಈ ಥರ ಬೀಜ ಮಾಡಲಿಕ್ಕೆ ಕೊಡಬೇಡಿ. ಈ ಥರ ಬೀಜ ಆದರೆ ಇದಕ್ಕೆ ಯಾವುದೇ ಬೆಲೆ ಇಲ್ಲ, ನಿಮ್ಮ ಬೀಜಕ್ಕೆ ಮಾತ್ರ ಬೆಲೆ ಇರುತ್ತೆ. ಇದರಲ್ಲಿ ಮಾರ್ಕೆಟಲ್ಲಿ ಯಾವುದೇ ಬೆಲೆ ಇಲ್ಲ. ಯಾವ್ದು ನೀವು ಬೀಜ ಮಾರ್ತೀರಾ ಅಂತ ಹೇಳಿದ್ರೆ ಮಾತ್ರ ಇದನ್ನು ಬೀಜವನ್ನು ಮಾಡ್ಕೋಬೋದು. ಬೀಜ ಬೇಕಾದವರಿಗೆ ನೀವು ಬೀಜನ ಕೊಡಬಹುದು. ಆದರೆ ಇದು ಬೀಜ ಮಾಡಿ ನೀವು ಕೊಡೋಕೆ ಹೋದರೆ, ವ್ಯಾಪಾರಿಗಳಿಗೆ ಕೊಡೋಕೆ ಹೋದರೆ, ಸಾಂಬಾರ ಪದಾರ್ಥವಾಗಿ ನೀವು ಮಾರ್ಲಿಕ್ಕೆ ಹೋದರೆ ಇದಕ್ಕೆ ಯಾವ ಥರದ ಒಂದು ವ್ಯಾಲ್ಯೂ ಇಲ್ಲ. ಅವರು ತಗೊಂಡ್ರೂ ಕೂಡ ಕಡಿಮೆ ರೇಟಿಗೆ ತಗೊಳ್ತಾರೆ. ಇದು ಬೀಜವನ್ನು ಕಿತ್ತುಬಿಟ್ಟು ಇದಿಷ್ಟೇ ಈ ಏನು ಮೊಗ್ಗಿದೆ, ಈ ಮೊಗ್ಗು ಹಿಡ್ಕೊಳ್ಳೋಂಥ ಏನು ತೊಟ್ಟಿದೆ, ಇದು ಮಾತ್ರ ತಗೊಳ್ತಾರೆ, ಅದು ಒಣಗಿಸಿದ್ದು. ನಂತರ ಇದನ್ನು ಕಡೆಗೆ ಅದರ ಎಲೆಗಳನ್ನು ಕೀಳ್ಬೋದು, ಎಲೆಗಳನ್ನು ಮಾರಬಹುದು. ಅದು ಯಾವ ಥರ ಒಣಗಿಸ್ಬೇಕು ಅನ್ನುವಂಥ ಪ್ರಶ್ನೆಯನ್ನು ಕೂಡ ಕೇಳ್ತಾರೆ ರೈತರು. ಅದು ನಾವು ನೆರಳಲ್ಲಿ ಒಣಗಿಸ್ಬೇಕು, ಯಾವುದೇ ಬಿಸಿಲಿಗೆ ಹಾಕಬಾರ್ದು. ಬಿಸಿಲಿನ ಹಾಕಿದ್ರಿಂದ ಇದರ ಒಂದು ಏನು ಪರಿಮಳ ಇರುತ್ತೆ, ಪರಿಮಳ ಹೋಗುತ್ತೆ. ಆ ಪರಿಮಳ ಹೋದರೆ ಅದಕ್ಕೆ ಸ್ವಲ್ಪ ಡಿಮ್ಯಾಂಡ್ ಕಡಿಮೆ. ಹಾಗಾಗಿ ಇದನ್ನು ನೆರಳಲ್ಲಿ, ನೆರಳು ಅಂದರೆ ನೀವು ಮನೆಯಲ್ಲಿ ಒಣಗಿಸುವುದಾಗಲ್ಲ, ಓಪನ್ ಜಾಗದಲ್ಲಿ ನೆರಳುವಂಥ ಜಾಗ, ಅದು ನಿಮ್ಮ ಮರದ ಶೇಡ್ ಇರ್ಬೋದು ಅಥವಾ ಯಾವುದೇ ಇಂತಹ ಒಂದು ಶೇಡ್ ನೆರಳು ಬೀಳುವಂಥ ಜಾಗದಲ್ಲಿ ಓಪನ್ ಆಗಿ ನೀವು ಮೂರು ದಿನ ಕಾಲ ಒಣಗಿಸ್ಬೇಕಾಗುತ್ತೆ. ಪ್ರತಿ ದಿನವೂ ಇದಕ್ಕೆ ಒಂದ್ಸಲ ನೀವು ಕೈ ಆಡಿಸ್ಬೇಕು. ಒಂದೇ ಸೇ ಒಂದೇ ಶೇಡಲ್ಲಿ ಅದನ್ನು ಒಣಗಬಾರ್ದು, ಅದು ರೊಟೇಟ್ ಆಗ್ತಾ ಇರಬೇಕು. ಬೀಜಗಳು ಎಲ್ಲ ಕಡೆ ಸಮವಾಗಿ ಅದು ಒಣಗಬೇಕು. ಅಂಥ ಬೀಜಗಳಿಗೆ ತುಂಬ ಡಿಮ್ಯಾಂಡು, ತುಂಬ ಪರಿಮಳ ಇರುವಂಥ ಒಂದು ಫಲಕ್ಕೆ ತುಂಬ ಡಿಮ್ಯಾಂಡ್ ಇರುತ್ತೆ. ಇದರ ಸೊಪ್ಪು ಕೂಡ ಹಾಗೆ, ನೀವು ಉದ್ದಕ್ಕೆ ಇದನ್ನು ತಡ್ಪಲ್ ಹಾಕಿ ಅದನ್ನು ಫುಲ್ ನೆರಳ ಜಾಗದಲ್ಲಿ ಒಣಗಿಸಬೇಕು. ಅದಕ್ಕೆ ದಿನದಲ್ಲಿ ಮೂರು ಸಲ ಅದಕ್ಕೆ ನೀವು ರೊಟೇಟ್ ಮಾಡ್ತಾ ಇರಬೇಕು ಎಲೆಗಳನ್ನು. ಆವಾಗ ಕೆಳಗಿರುವಂಥ ಎಲೆಗಳ ಕಲರ್ ಬೇರೆ, ಮೇಲ್ಗಿರುವಂಥ ಕಲರ್ಗಳ ಎಲೆಗಳ ಕಲರ್ ಬೇರೆ ಆಗುತ್ತೆ. ನೀವು ರೊಟೇಟ್ ಮಾಡೋದ್ರಿಂದ ಎಲ್ಲ ಒಂದು ಎಲೆಗಳ ಕಲರ್ ತುಂಬ ಕರೆಕ್ಟಾಗಿ ಹಸುರಾಗೇ ಇರುತ್ತೆ ಮತ್ತು ಚೆನ್ನಾಗಿ ಒಣಗಿರುತ್ತೆ. ವೀಕ್ಷಕರೇ, ಐದನೇ ಪ್ರಶ್ನೆ ಏನಪ್ಪ ಅಂತ ಹೇಳಿದರೆ ಇದರ ಮಾರ್ಕೆಟಿಂಗ್. ಇದು ತುಂಬ ಮುಖ್ಯವಾದ ಪ್ರಶ್ನೆ. ಹಾಗೆ ನಮ್ಮ ರೈತರು ಈಗ ಇದು ಹೊಸದಾಗಿ ಕೃಷಿ ಮಾಡಬೇಕು ಅಂತ ಹೇಳಿದರೆ ಅವರಿಗೆ ಒಂದು ದೊಡ್ಡ ಒಂದು ಪ್ರಶ್ನೆ ಕಾಡುವುದು, ನಾವು ಈಗ ನಾಟಿ ಮಾಡ್ಕೊಳ್ತಿರ್ತೇವೆ, ನಂತರ ಅದಕ್ಕೆ ಮಾರ್ಕೆಟಿಂಗ್ ಏನು ಮಾಡಬೇಕು, ನಾವು ಹೇಗೆ ಅದನ್ನು ನಾವು ಸೆಲ್ ಮಾಡಬೇಕು ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ ಇರುತ್ತೆ. ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ ನಾವು ಇದು ಕೃಷಿ ಮಾಡಬೇಕು ಇಲ್ವೋ. ಅದ್ರ ಮೇಲೆ ಹೆಚ್ಚಾಗಿ ಒಂದು ನೈಂಟಿ ಪರ್ಸೆಂಟಷ್ಟು ಅದ್ರ ಮೇಲೆ ಒತ್ತಡ ಇರುತ್ತೆ. ಅದಕ್ಕೆ ಮಾರ್ಕೆಟಿಂಗಿಗೆ ಒಂದು ಏನು ಹೆದರುವಂಥ ಅವಶ್ಯಕತೆ ಇಲ್ಲ. ನಮ್ಮ ಒಂದು ಭಾಗದಲ್ಲಿ, ಮಲೆನಾಡು ಭಾಗದಲ್ಲಿ ಇದಕ್ಕೆ ತುಂಬ ಡೀಲರ್ಸ್ಗಳು ಸಿಗ್ತವೆ ನಿಮಗೆ. ಅದರ ಒಂದು ನಾವು ನಿಮಗೆ ಮುಂದಿನ ಸಂಚಿಕೆಯಲ್ಲಿ ಅವರ ಒಂದು ಇಂಟರ್ವ್ಯೂನ ಕೊಟ್ಟು ಅವರ ನಂಬರನ್ನು ನಿಮಗೆ ಕೊಡುವಂಥ ಪ್ರಯತ್ನ ನಾವು ಮಾಡ್ತೇವೆ. ಇನ್ನು ಯಾರು ನಮ್ಮ ಹಳೆ ವಿಡಿಯೋಗಳನ್ನು ನೋಡಿ ನಾಟಿ ಮಾಡಿದ್ದೀರಾ, ಅವರೇನು ನಿಮ್ಮ ಫಲಗಳನ್ನು ನೀವು ಮಾರಬೇಕಂತಿದ್ದೀರಾ, ಅವರು ಕೂಡ ಅದನ್ನು ಒಂದು ಹೆಲ್ಪನ್ನು ತೊಗೋಬೋದು. ಅವ್ರಿಗೆ ಕಾಲ್ ಮಾಡಿ ನೀವು ಅವರಿಂದ ನೀವು ಮಾರ್ಕೆಟಿಂಗ್ ಮಾಡ್ಕೋಬಹುದು. ಇದಕ್ಕೆ ವಿದೇಶಗಳಲ್ಲಿ ತುಂಬ ಡಿಮ್ಯಾಂಡ್ ಇದೆ ವೀಕ್ಷಕರೇ. ಹಾಗೆಯೇ ನಿನ್ನ ಮೊನ್ನೆ ಒಂದು ನಾವು ನಮ್ಮ ಒಂದು ವ್ಯಾಪಾರಿಯವರಿಗೆ ಮಾತಾಡಿ ನೋಡಿದ್ವಿ. ಅವರು ಸುಮಾರಾಗಿ ಅವರ ತಂದೆಯವರ ಕಾಲದಿಂದ, ಅಂದರೆ ಸುಮಾರಾಗಿ ಒಂದು ನಲ್ವತ್ತೈವತ್ತು ವರ್ಷದಿಂದ ಇದರ ವ್ಯಾಪಾರವನ್ನು ಮಾಡ್ತಿದ್ದಾರೆ. ಅವ್ರು ಹೇಳ್ತಾ ಇದ್ರು, ಪ್ರತಿ ವರ್ಷ ಹೋದ ಹೋದಂಗೆ ಲವಂಗದು ಏಲಕ್ಕಿದು ರೇಟ್ಗಿಂತನೂ ಹೆಚ್ಚು ಈ ದಾಲ್ಚಿನ್ನಿ ಮೊಗ್ಗುಗಳ ರೇಟು ತುಂಬ ಜಾಸ್ತಿ ಆಗ್ತಾ ಇದೆ ಅಂತ ಒಂದು ಹೇಳಿದರು ಅವರು. ಹಾಗೆಯೇ ಹೋದ ವರ್ಷ ಇದರ ಒಂದು ರೇಟ್ ಬಂದ್ಬಿಟ್ಟು ನಿಮಗೆ ಆರುನೂರಿಂದ ಏಳ್ನೂರು ರೂಪಾಯಿ ಇತ್ತು. ಈ ವರ್ಷ ಅದು ಡಬಲ್ ಆಗಿದೆ ಅಂತ ಹೇಳಿದ್ರು ಅವರು. ಹಾಗೆಯೇ ನಾನು ಮಾರುಕಟ್ಟೆಯಲ್ಲೂ ಕೂಡ ಸರ್ಚ್ ಮಾಡಿ ನೋಡಿದೆ, ಹೌದು ತುಂಬ ಜಾಸ್ತಿ ಆಗಿದೆ, ಒಂದು ಸಾವಿರದ ನಾಲ್ಕುನೂರು ರೂಪಾಯಿ ಕೆ ಜಿ ತನಕ ಇದರ ಒಂದು ಬೆಲೆ ಆಗಿದೆ ಈ ವರ್ಷ. ಹಾಗಾಗಿ ವೀಕ್ಷಕರೇ, ನೀವು ಯಾವುದೇ ಒಂದು ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ ಇದರಲ್ಲಿ. ನೀವು ತುಂಬ ಸುಲಭವಾಗಿ ಇದನ್ನು ಮಾರುಕಟ್ಟೆಯನ್ನು ಮಾರಾಟವನ್ನು ಮಾಡಬಹುದು. ಮತ್ತು ಅವರ ಒಂದು ಏನು ಒಂದು ಇಂಟರ್ವ್ಯೂ ಇದೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಹಾಕಿ ಪ್ರಯತ್ನ ಮಾಡ್ತೇವೆ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಡಿ. ನಿಮಗೆ ಇದರ ನೋಟಿಫಿಕೇಶನ್ ಒಂದು ಬೆಲ್ ಐಕಾನ್ ನಾನು ಒತ್ತಿಡಿ, ನಿಮ್ಗೆ ಅದರ ನೋಟಿಫಿಕೇಶನ್ ಬರುತ್ತೆ. ನಂತರ ಅದನ್ನು ನೀವು ನೋಡಿಕೊಂಡ್ರೆ ನಿಮ್ಗೆ ಸಮಾಧಾನ ಆಗುತ್ತೆ. ಅವರ ಒಂದು ಜೊತೆಗೆ ಒಂದು ಯೋಚನೆ ಮಾತುಕತೆ ನಾನು ನಡೆಸ್ತೇವೆ ಅವ್ರ ಜೊತೆಗೆ. ನೋಡಿ ವೀಕ್ಷಕರೇ, ಇದಕ್ಕೆ ನಿಮ್ಮ ಎದುರಿಗೆ ಈ ಗಿಡ ಇದೆ ನೋಡಿ. ಈ ಗಿಡ ಎಷ್ಟು ದೊಡ್ಡದಾಗುತ್ತೆ ಅನ್ನುವಂಥ ಪ್ರಶ್ನೆ ಕೂಡ ನಮ್ಮ ರೈತರಲ್ಲಿ ಇರುತ್ತೆ. ಇದು ಸುಮಾರಾಗಿ ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಒಂದು ಗಿಡ ಇದು. ನೋಡಿ, ನನಗೆ ಸರಿ ಅಂದಾಜು ನನಗೆ ಸರಿ ನೆನಪಿಲ್ಲ, ಇದು ಇಪ್ಪತ್ತರಿಂದ ಮೂವತ್ತು ವರ್ಷದ ಗಿಡ. ಇದು ಪ್ರತಿ ವರ್ಷ ಕಟಾವು ಮಾಡ್ತೇವೆ, ಪ್ರತಿ ವರ್ಷ ಇದರ ಮೊಗ್ಗನ್ನು ಕೀಳ್ತೇವೆ, ಇದರ ಎಲೆಗಳನ್ನು ಕೀಳ್ತೇವೆ, ಮತ್ತೆ ಇದರ ಚಕ್ಕೆ ನಾವು ತೆಗೆಯುವುದಿಲ್ಲ. ಚಕ್ಕಿ ಯಾಕೆ ತೆಗೆಯುವುದಿಲ್ಲ ಅಂತ ಹೇಳಿದ್ರೆ, ಒಂದೊಂದು ತಳಿಗಳು ಬೇರೆ ಬೇರೆ ತಳಿಗಳು ಇರುತ್ತೆ. ಒಂದ್ ಗಿಡ ಒಂದೊಂದು ಗಿಡಕ್ಕೆ ಚಕ್ಕೆ ಒಂದು ತುಂಬಾ ಪರಿಮಳ ಇರುತ್ತೆ, ಅದಕ್ಕೆ ಮೊಗ್ಗುಗಳು ತುಂಬಾ ಕಡಿಮೆ ಆಗುತ್ತೆ. ನಮಗೆ ಬಹಳ ಲಾಭ ಆಗಿರೋದು ಮೊಗ್ಗಿಂದು. ನಮ್ಮ ಮೊಗ್ಗಿನಲ್ಲಿ ಇರುವಂತಹ ರೇಟು ನಮಗೆ ಚಕ್ಕೆ ಕಡಿಮೆ ಸಿಗುತ್ತೆ, ಹಾಗೆ ಎಲೆಗೂ ಕೂಡ ಸ್ವಲ್ಪ ಕಡಿಮೆ ಇದೆ. ನಾವು ಬರೀ ಮೊಗ್ಗನ್ನು ಕೀಳ್ಕೊಂಡು ಹೋದ್ರೆ ಸಾಕು, ಅದರಲ್ಲೇ ನಾವು ಬೇಕಾದಷ್ಟು ದುಡ್ಡನ್ನು ಮಾಡಬಹುದು. ಒಂದು ಅಂದಾಜು ನೀವು ಹಿಡ್ಕೊಳ್ಳಿ, ಒಂದು ಗಿಡಕ್ಕೆ ಹದಿನಾಲ್ಕು ಸಾವಿರ ರೂಪಾಯಿ, ಒಂದು ಕೆ ಜಿಗೆ ಹದಿನಾಲ್ಕು ಸಾವಿರ ರೂಪಾಯಿ ಅಂತ ಹೇಳಿದ್ರೆ ಒಂದು ಗಿಡದಲ್ಲಿ ನೀವು ನೋಡಿರ್ಬೋದು ಯಾವ ಥರ ಮೊಗ್ಗು ಹಿಡಿತವೆ. ಕಡಿಮೆ ಅಂದ್ರೂ ನಿಮಗೆ ಏಳರಿಂದ ಎಂಟು ಕೆ ಜಿ ಮೊಗ್ಗು ಬಂದರು, ಮೊಗ್ಗು ಸ್ವಲ್ಪ ಹಗುರು ಇರ್ತವೆ ಇದಕ್ಕಿಂತ, ಏಳರಿಂದ ಎಂಟು ಕೆ ಜಿ ಮೊಗ್ಗು ಬಂದರೆ ಎಷ್ಟು ರೇಟ್ ಆಯಿತು, ಒಂದು ಗಿಡದಲ್ಲಿ ಎಷ್ಟು ನಮಗೆ ಲಾಭ ಸಿಗ್ತದೆ ನೀವು ನೋಡಿ. ಈಗ ಯೋಚನೆ ಮಾಡಿ, ಇದು ಎ ಟಿ ಎಂ ಮಷಿನ್ ಹೌದೋ ಇಲ್ಲೋ? ನಾವು ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ ಇದು ಒಂದು ಎ ಟಿ ಎಂ ಮಷಿನ್ ಇದ್ದಾಗೆ ಅಂತ ಹೇಳಿ. ಇದು ಎ ಟಿ ಎಂ ಮಷಿನ್ ಹೌದೋ ಇಲ್ಲ ಅಂತ ನೀವೇ ಲೆಕ್ಕ ಹಾಕಿ ನೋಡಿ. ನೋಡಿ ವೀಕ್ಷಕರೇ, ಒಂದು ಗಿಡದಲ್ಲಿ ಮೊಗ್ಗಿಗೆ ಅಬ್ಬಬ್ಬ ಅಂತ ಹೇಳಿದ್ರು ಒಂದು ಎಂಟರಿಂದ ಹತ್ತು ಸಾವಿರ ರೂಪಾಯಿ ನಾವು ತಗೋಬೋದು. ನೋಡಿ ವೀಕ್ಷಕರೇ. ಹಾಗೇನೆ ವೀಕ್ಷಕರೇ, ಈ ಗಿಡ ನಮಗೆ ಒಂದು ಕಷ್ಟ ಕಾಲದಲ್ಲಿ ತುಂಬಾನೇ ತುಂಬಾ ಹೆಲ್ಪ್ ಆಗಿದೆ. ಕಷ್ಟ ಕಾಲದಲ್ಲಿ ನಮ್ಮ ಕೈಯಲ್ಲಿ ಒಂದು ಸ್ವಲ್ಪ ಹಣ ಇಲ್ಲದ ಕಾಲದಲ್ಲಿ ನಮ್ಗೆ ಒಂದು ಕೈ ಹಿಡಿದಿರಂತಹ ಒಂದು ಬೆಳೆ ಅಂತ ಹೇಳಿದ್ರೆ ನಮಗೆ ಇದು ದಾಲ್ಚಿನ್ನಿ ಬೆಳೆ ಅಂತ ಹೇಳ್ತೇನೆ. ಅದಕ್ಕಾಗಿ ನಾನು ಈ ದಾಲ್ಚಿನ್ನಿ ಬೆಳೆಯನ್ನ ಯಾವತ್ತೂ ಕೈ ಬಿಡುವುದಿಲ್ಲ. ಇದು ನನಗೆ ಕೈ ಬಿಟ್ಟಿಲ್ಲ, ಅದಕ್ಕೆ ನಾನು ಇದನ್ನ ಕೈ ಬಿಡುವುದಿಲ್ಲ. ಇದರ ಮುಂದಿನ ಸಮಯದಲ್ಲಿ ಇದಕ್ಕೆ ರೇಟ್ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದ್ರೆ ಇದ್ದೇ ಇರುತ್ತೆ. ಆದರೂ ನಂಗೆ ಕಷ್ಟ ಕಾಲದಲ್ಲಿ ನಮಗೊಂದು ಒಂದು ಇದು ಕೈ ಹಿಡಿದಂತಹ ಬೆಳೆ ಇದು. ಹಾಗಾಗಿ ವೀಕ್ಷಕರೇ, ಈ ಬೆಳೆಯನ್ನು ನೀವು ನೋಡಿ, ಈಗ ಇಷ್ಟೆಲ್ಲ ಕಾಯಿ ಬಿಟ್ಟಿದೆ, ನಾವು ಇದರ ಹೂ ಇನ್ನು ಹಾಗೆ ಬಿಟ್ಟಿದೆ ಬೀಜ ಸಲುವಾಗಿ, ನಮ್ಮ ರೈತರ ಬೀಜ ಸಲುವಾಗಿ ನಾವು ಇದನ್ನು ಬಿಟ್ಟಿದ್ದೇವೆ. ಆದರೂ ಅದಕ್ಕೆ ಒಂದು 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 ಮಂಗನ ಕಾಟ ಇಲ್ಲ, ಇದರ ಒಂದು ಹಕ್ಕಿ ಕಾಟ ಇಲ್ಲ, ಯಾವುದೇ ಕಾಟ ಇಲ್ಲ. ನೋಡಿ ಯಾವ ಥರ ಬೆಳೆದಿದೆ ನೋಡಿ.
ಮತ್ತು ಇದರಲ್ಲಿ ಒಂದು ಒಂದು ಗುಟ್ಟು ಅಂತ ಅಂತ ಹೇಳಿ ನಿಮ್ಗೆ ಹೇಳ್ತೇನೆ ವೀಕ್ಷಕರೇ. ಇದರೊಂದು ಗುಟ್ಟು ಏನಪ್ಪ ಅಂತ ಹೇಳಿದರೆ, ಇದಕ್ಕೆ ನೀವು ದೊಡ್ಡ ದೊಡ್ಡ ಹೆರಿಗಳನ್ನು ಕಟ್ ಮಾಡಬೇಡಿ. ಚಿಕ್ಕ ಚಿಕ್ಕ ಹೆರಿಗಳನ್ನ ಕಟ್ ಮಾಡೋದ್ರಿಂದ ಆ ಸಣ್ಣ ಸಣ್ಣ ಹೆರಿಗಳಿಗೆ ಮತ್ತು ಚಿಗುರು ಬರುತ್ತೆ. ಮತ್ತು ಆ ಎಲೆಗಳನ್ನ ನಿಮಗೆ ಎಲೆಗೆ ರೇಟ್ ಇದೆಯೋ ಇಲ್ವೋ ಅದು ನೋಡಬೇಡಿ, ಆ ಎಲೆಗಳನ್ನು ಕೀಳಿ. ಆ ಎಲೆಗಳನ್ನು ಕೀತು ನಿಮಗೆ ಎಷ್ಟಾಗುತ್ತೋ ಅಷ್ಟನ್ನು ಮಾರಿ, ಎಷ್ಟು ರೇಟಿಗೆ ಬಂದಷ್ಟೇ ಮಾರಿ. ನೀವು ಅದು ಆಳು ಹಚ್ಚಿ ಮಾಡಿದ್ರು ಕೂಡ ಆ ಆಳಿನ ದುಡ್ಡು ಆ ಎಲೆಗಳಲ್ಲಿ ಹೋಗ್ಬಿಡುತ್ತೆ. ನಿಮಗೆ ಈ ಮೊಗ್ಗಿನ ಒಂದು ನಿಟ್ಟು ನಿಟ್ಟು ನಿಮ್ಗೆ ಉಳಿತಾಯ ಈ ಮೊಗ್ಗಿಂದಾಗುತ್ತೆ. ಈ ಮೊಗ್ಗಿನ ಒಂದು ಗಿಡದಿಂದ ಕಡಿಮೆ ಅಂದರೂ ಎಂಟರಿಂದ ಹತ್ತು ಲಕ್ಷ ಸಾರಿ ಎಂಟರಿಂದ ಹತ್ತು ಸಾವಿರವರೆಗೆ ಒಂದು ಗಿಡದಿಂದ ನಿಮಗೆ ಬಂದು ಬರುತ್ತೆ ಅಂತ ಹೇಳಿದರೆ ಒಂದು ನೂರು ಗಿಡಕ್ಕೆ ಎಷ್ಟಾಯ್ತು ಲೆಕ್ಕ ಹಾಕಿ ವೀಕ್ಷಕರೇ. ಅದಕ್ಕೆ ನಾನು ಈ ದಾಲ್ಚಿನ್ನಿ ಗಿಡ ಗಿಡದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೇನೆ. ಇವತ್ತಿನ ಸಂಚಿಕೆ ನಿಮ್ಗೆ ಹೇಗನ್ನಿಸ್ತು ನಮಗೆ ದಯವಿಟ್ಟು ತಿಳಿಸಿ. ನೀವು ಈ ಥರ ಒಂದು ಕೃಷಿನ ಮಾಡಬೇಕಂತ ಹೇಳಿದರೆ ನೀವು ಖಂಡಿತವಾಗಿ ಮಾಡಿ. ಮತ್ತು ಇದು ನೀವು ನೀವು ಪ್ರಧಾನವಾಗಿ ಬೆಳಿಲಿಕ್ಕೆ ನೀವು ಸ್ವಲ್ಪ ಅಂಜುತ್ತಾ ಇದ್ದರೆ ನೀವು ಇದನ್ನು ನಿಮ್ಮ ಬೌಂಡ್ರಿಯಲ್ಲಿ ಹಚ್ಚಿ. ನಿಮ್ಮ ಏನು ಜಮೀನಿದೆ ಆ ಜಮೀನು ಬೌಂಡ್ರಿಗನ್ನು ಹಚ್ಚಾರು ನೋಡಿ, ನಿಮಗೆ ಇದರ ಲಾಭ ಕಂಡೇ ಕಾಣ್ತೀರಾ. ನೆಕ್ಸ್ಟ್ ನೀವೇ ನಮಗೆ ಮೆಸೇಜ್ ಮಾಡಿ ಹೇಳ್ತೀರಾ, ನೀವು ಹೇಳಿದ್ದು ಸರಿಯಾಗಿದೆ, ನಾನು ಪ್ರತಿ ಈ ಈ ತೋಟವನ್ನೇ ನಾನು ದಾಲ್ಚಿನ್ನಿ ಮಾಡಬೇಕು ಅಂತ ಹೇಳ್ಕೊಂಡು ನೀವು ಹೇಳ್ತೀರಾ.